ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಚಿತ್ತಾರ VLOGಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಆರೋಗ್ಯಕರವಾಗಿರುವ ಹಾಗೂ ಮಕ್ಕಳಿಗೆ ಇಷ್ಟವಾಗಿರುವಂಥ ಒಂದು ರಾಗಿ ಕೊಬ್ಬರಿಯ ಉಂಡೆಯನ್ನು ಯಾವ ರೀತಿ ಮಾಡೋದು ಅಂತ ತೋರಿಸೋಣ. ಮೊದಲಿಗೆ ಇದಕ್ಕೆ ಏನೇನು ಬೇಕು ಅಂದರೆ ಕೊಬ್ಬರಿ, ರಾಗಿ, ಬೆಲ್ಲ. ಇದರ ಪ್ರಯೋಜನವನ್ನು ನಾವು ತಿಳ್ಕೊಬರೋಣ. ಮೊದಲಿಗೆ ಬೆಲ್ಲ. ಬೆಲ್ಲ ಸೇವನೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ರಕ್ತಹೀನತೆಯನ್ನು ಕಡಿಮೆ ಮಾಡುತ್ತದೆ ಮತ್ತು ಕಬ್ಬಿಣ ಅಂಶ ಜಾಸ್ತಿ ಇರೋದ್ರಿಂದ ರಕ್ತದಲ್ಲಿ ಹಿಮೋಗ್ಲೋಬಿನ್ ಉತ್ಪಾದನೆಯನ್ನು ಜಾಸ್ತಿ ಮಾಡುತ್ತದೆ. ನಿತ್ಯ ನಮ್ಮ ಆಹಾರದಲ್ಲಿ ಬೆಲ್ಲವನ್ನು ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯ ಉತ್ತಮವಾಗಿರುತ್ತದೆ. ಈಗ ರಾಗಿಯ ಉಪಯೋಗದ ಬಗ್ಗೆ ತಿಳ್ಕೊಳ್ಳೋದಾದರೆ, ರಾಗಿಯಲ್ಲಿ ಹೇರಳವಾಗಿ ಪ್ರೋಟೀನ್, ಐರನ್, ವಿಟಮಿನ್ಸ್ ಮತ್ತು ಕ್ಯಾಲ್ಸಿಯಂ ಅಂಶ ಇದೆ. ಹೆಚ್ಚು ಪೋಷಕಾಂಶಗಳನ್ನು ಇದು ಒಳಗೊಂಡಿದೆ. ಒಣ ಕೊಬ್ಬರಿಯ ಉಪಯೋಗ ಏನಪ್ಪ ಅಂದರೆ, ಇದರಲ್ಲಿ ಹೆಚ್ಚು ನಾರಿನ ಅಂಶ ಜಾಸ್ತಿ ಇದೆ ಮತ್ತು ಹೃದಯಕ್ಕೆ ಸಂಬಂಧಿಸಿದ ಕಾಯಿ ಕಾಯಿಲೆಗಳನ್ನು ಇದು ಗುಣಪಡಿಸುತ್ತದೆ. ಹಾಗೆ ಮೆದುಳಿನ ಆರೋಗ್ಯ ಕೂಡ ಉತ್ತಮವಾಗಿರುತ್ತದೆ ಈ ಒಣ ಕೊಬ್ಬರಿಯನ್ನು ತಿನ್ನೋದ್ರಿಂದ. ಪ್ರತಿನಿತ್ಯ ಒಣ ಕೊಬ್ಬರಿಯನ್ನು ನಾವು ಬೆಲ್ಲದ ಜೊತೆ ತಿನ್ನೋದ್ರಿಂದ ನಮ್ಮ ಹಲ್ಲುಗಳಿಗೆ ಮತ್ತು ಬಾಯಿಗೆ ವ್ಯಾಯಾಮವಾಗುತ್ತದೆ. ಸಂಧಿವಾತದಂತಹ ಕಾಯಿಲೆಗಳಿಗೂ ಕೂಡ ಪರಿಹಾರ ಸಿಗುತ್ತದೆ. ಹೀಗೆ ಮನೇಲೇ ಸಿಗುವಂಥ ಆಹಾರ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ನಾವು ಏನಾದರೂ ಈ ಥರ ಆಹಾರ ಪದಾರ್ಥಗಳನ್ನು ಮಾಡಿಕೊಟ್ಟಾಗ, ಸಿಹಿ ಪದಾರ್ಥಗಳನ್ನು ಮಾಡಿಕೊಟ್ಟಾಗ ಮಕ್ಕಳಿಗೂ ಕೂಡ ತುಂಬ ಖುಷಿಯಾಗುತ್ತೆ ಮತ್ತು ಅವರ ಆರೋಗ್ಯ ಕೂಡ ಉತ್ತಮವಾಗಿರುತ್ತದೆ. ಇವಾಗ ಇದನ್ನು ಯಾವ ರೀತಿ ಮಾಡೋದು ರಾಗಿ ಕೊಬ್ಬರಿ ಉಂಡೆನ ಅಂತ ನೋಡ್ಕೊಬರೋಣ. ಮೊದಲಿಗೆ ನಾನು ಕೊಬ್ಬರಿಯನ್ನು ಇಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೋತೀನಿ. ಇಲ್ಲಿ ಒಲೆ ಮೇಲೆ ಒಂದು ಬಾಣಲಿಯನ್ನು ಇಟ್ಟು ಅದಕ್ಕೆ ಸ್ವಲ್ಪ ತುಪ್ಪನ ಹಾಕಿ ಒಣದ್ರಾಕ್ಷಿ ಗೋಡಂಬಿನ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಹುರ್ಕೊಂಡಾದಮೇಲೆ ಅದೇ ಬಾಣಲಿಗೆ ನಾನು ಒಂದು ಬೌಲು, ಒಂದು ಸಣ್ಣ ಬೌಲಲ್ಲಿ ನಾನು ರಾಗಿ ಹಿಟ್ಟನ್ನು, ರಾಗಿ ಪೌಡರ್ನ ತೊಗೊಂಡಿದ್ದೀನಿ. ಆ ರಾಗಿ ಪೌಡರ್ನ ಚೆನ್ನಾಗಿ ಹುರ್ಕೋತಾ ಇದ್ದೀನಿ ಸ್ವಲ್ಪ ತುಪ್ಪದಲ್ಲಿ. ಅದೇ ತುಪ್ಪದಲ್ಲಿ, ಎಷ್ಟೇನು ತುಪ್ಪ ಹಾಕಿಲ್ಲ. ಅದೆಲ್ಲ ಹುರಿದಾದ್ಮೇಲೆ ತೆಗೆದಿಟ್ಟಾದ್ಮೇಲೆ ಈ ಕೊಬ್ಬರಿನೂ ಕೂಡ ನಾನು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಮತ್ತು ಅಲ್ಲಿ ಇನ್ನೊಂದು ಬೌಲ್ಗೆ ನಾನು ಇಲ್ಲಿ ಬೆಲ್ಲನ ಕಾಯಕ್ಕಿಟ್ಟಿದ್ದೀನಿ. ಈ ಕೊಬ್ಬರಿಯಲ್ಲಿ ನೀರಾಂಶ ಹೋಗೋವರೆಗೆ ಹುರಿದಾಗಿದೆ. ಹುರಿದಾದ್ಮೇಲೆ ನಾನು ಹುರಿದಿರುವಂತಹ ರಾಗಿ ಪೌಡರ್ನು ಕೂಡ ಈ ಕೊಬ್ಬರಿ ಒಳಗಡೆನೆ ಹಾಕಿ ಮಿಕ್ಸ್ ಮಾಡಿ ಎರಡನ್ನೂ ಕೂಡ ಸ್ವಲ್ಪ ಹೊತ್ತು ಹುರಿತೀನಿ. ಎರಡನ್ನೂ ಮಿಕ್ಸ್ ಮಾಡಿ ನೆಕ್ಸ್ಟು ಎಣ್ಣೆಯಲ್ಲಿ ಕರೆದಿರುವಂತಹ ಡ್ರೈ ಫ್ರೂಟ್ಸ್ಗಳನ್ನ ಇದ್ರೊಳಗಡೆ ಹಾಕಿ ಅದನ್ನು ಕೂಡ ಮಿಕ್ಸ್ ಮಾಡ್ತೀನಿ. ಇಲ್ಲಿ ಈ ಕಡೆ ಆಲೆ ಬೆಲ್ಲ ಕಾಯ್ತಾ ಇದೆ. ಅದನ್ನು ತುಂಬ ಪಾಕ ಬರೋ ಹಾಗೆ ಏನು ಕಾಯೋ ಹಾಗಿಲ್ಲ. ಸ್ವಲ್ಪ ನೀರಿನ ಥರ ಸ್ವಲ್ಪ ಕುದಿ ಬಂದಮೇಲೆ ಚೆನ್ನಾಗಿ ಅದನ್ನು ಸೋರಿಸ್ಕೋಬೇಕು. ಯಾಕಂದರೆ ಅಲ್ಲಿ ಕಡ್ಡಿ ಕಸಗಳಿರುತ್ತೆ. ಹಾಗಾಗಿ ಸೋರಿಸ್ಕೊಂಡು ಇದ್ರೊಳಗಡೆ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ತಾ ಹೋಗಬೇಕು. ಲೋ ಫ್ಲೇಮ್ ಇಟ್ಕೊಂಡು ರೋಸ್ಟ್ ಮಾಡಬೇಕು. ಈಗ ರೋಸ್ಟ್ ಮಾಡೋದ್ರಿಂದ ಅದು ಸ್ವಲ್ಪ ಡ್ರೈ ಆಗ್ತಾ ಬರುತ್ತೆ. ಆವಾಗ ಅದು ಗೊತ್ತಾಗುತ್ತೆ ನಮಗೆ ಉಂಡೆ ಕಟ್ಟೋ ಸರಿ ಬಂದಿದೆಯಾ, ಹದ ಸರಿ ಇದೆಯಾ ಅಂತ. ಆವಾಗ ನಾವು ಕೈಲಿ ಸಣ್ಣ ಸಣ್ಣದಾಗಿ ಉಂಡೆಗಳನ್ನ ಮಾಡ್ಕೋಬೇಕು ಅಷ್ಟೇ. ಇದಾದರೆ ಈ ರಾಗಿ ಕೊಬ್ಬರಿ ಉಂಡೆ ರೆಡಿಯಾಗುತ್ತೆ. ತುಂಬ ಸ್ವೀಟಾಗಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾಕೆ ಬೆಲ್ಲನ ಹಾಕೋದ್ರಿಂದ, ಕೊಬ್ಬರಿ ಹಾಕಿರೋದ್ರಿಂದ ತುಂಬ ಟೇಸ್ಟಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ. Thank you so much.